ಬದುಕಕ್ಕೋಸ್ಕರ ಒಂದು ಶಿಕ್ಷಣ ಬೇಕಾಗ್ತದೆ ಬಹಳ ಜನ ಡಾಕ್ಟರ್ ಇಂಜಿನಿಯರ್ಗಳು ನಮ್ಮ ಮೌಢ್ಯಗಳನ್ನು ಬಿಡದೇ ಕಂದಾಚಾರಗಳನ್ನು ಬಿಡದೇ ಇಲ್ಲ ಮತ್ತೆ ಮೌಢ್ಯಗಳನ್ನ ಕಂದಾಚಾರಗಳನ್ನು ಬಿಡದೆ ಹೋದ್ರೆ ಎಂತ ಶಿಕ್ಷಣ ಅದು ನಮಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು ಇನ್ನೊಬ್ಬರನ್ನ ಅಂಥ ಶಿಕ್ಷಣ ಬೇಕು ದ್ವೇಷದಲ್ಲ ಜಾತಿ ಆಧಾರದ ಮೇಲೆ ಅಥವಾ ಆರ್ಥಿಕ ಇದ್ರ ಮೇಲೆ ಶ್ರೀಮಂತಿಕೆ ಮೇಲೆ ನಾವು ಪ್ರೀತಿಸೋದಲ್ಲ ಮನುಷ್ಯನನ್ನು ಪ್ರೀತಿಸಬೇಕು ಅಂತ ಶಿಕ್ಷಣ ಆಗಬೇಕು ಬಹುಶಃ ಇವರೆಲ್ಲ ವರ್ಗದಿಂದ ಬಂದಿರೋದ್ರಿಂದ ಅಂತ ಶಿಕ್ಷಣ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನಂಬಿಕೆ ಇದೆ ಬಹಳ ಜನ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ ನಿಮ್ಗೆಲ್ಲ ಯಾವಾಗ ಸಮಾನತೆ ಬಂತು ಕೊಟ್ಟ ಬಸವಣ್ಣನ ಕಾಲದಲ್ಲಿ ಅಲ್ ನಿಮಗೆಲ್ಲ ಸಮಾನತೆನೇ ಇರಲಿಲ್ಲ ತಲೆ ಬೋಳಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು ಅಕ್ಷರ ಕಲಿಯಾಗಿರ್ಲಿಲ್ಲ ನೀವು ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ ಹೆಂಗೆ ಶೂದ್ರರು ವಂಚಿತರಾಗಿದ್ದರು ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ರು ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ರು ಯಾಕಂದರೆ ನಮ್ಮ ಜಾತಿ ವ್ಯವಸ್ಥೆನಲ್ಲಿ ವರ್ಗ ಇದ್ದಲ್ಲ ಆ ವರ್ಗ ವಿದ್ಯೆ ಕಲಿಯಾಗಿರಲಿಲ್ಲ ಸಂಸ್ಕೃತ ಕಲಿಯಾಗಿರಲಿಲ್ಲ ಇದು ಬಹಳ ವರ್ಷ ಇತ್ತು ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲರೂ ವಿದ್ಯೆ ಕಲಿಕ್ಕಾಗಿರೋದು ಈಗ ಇದು ಒಂದು ಫಂಡಮೆಂಟಲ್ ರೈಟ್ ಆಗಿದೆ ಈಗ ಫಂಡಮೆಂಟಲ್ ರೈಟ್ ಆಗಿದೆ ವಿದ್ಯೆ ನಮ್ಮ ಹಕ್ಕು ಮೂಲಭೂತ ಹಕ್ಕು ವಿದ್ಯೆ ಕಲೀಲೇಬೇಕು ಆದರೆ ಕಲಿಯುವಾಗ ಎಂತ ವಿದ್ಯೆ ಕಲಿಬೇಕು ಅಂತಂದ್ರೆ ವೈಚಾರಿಕತೆ ಇರ್ತಕ್ಕಂಥ ಮತ್ತೆ ವೈಜ್ಞಾನಿಕತೆ ಇರ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು ನೀವು ವಿದ್ಯಾವಂತರಾಗ್ಬಿಟ್ಟು ಡಾಕ್ಟರ್ಗಳಾಗ್ಬಿಟ್ಟು ಇಂಜಿನಿಯರ್ಗಳಾಗ್ಬಿಟ್ಟು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಯಾಕೆ ಮಾಡಬೇಕು ಯಾಕಪ್ಪ ನೀನು ಬಟ್ಟೆ ಇಲ್ಲ ಒಟ್ಟಿಗೆ ಇಟ್ಟಿಲ್ಲ ನಿನಗೆ ಮನೆ ಇಲ್ಲ ಯಾಕೆ ವಿದ್ಯೆ ಕಲೀಲಿಲ್ಲ ಅಂತಂದ್ರೆ ನಾನು ಅಣೆ ಬರ ಸ್ವಾಮಿ ನಾ ಏನ್ ಮಾಡೋದು ಯಾವ ದೇವ್ರು ಬರ್ದಿದ್ರು ನಿಮ್ಗೆ ಅಣೆದಿನಲ್ಲಿ ಬಹಳ ಜನ ಮನೆಯಲ್ಲಿ ಕೊಡ್ತಾರೆ ನಮಗೆ ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಿದ್ರು ನನಗೆ ಹಣೆ ಬರಹ ಹಣ ಬರ್ದಿದ್ದ ನಾ ಬಸವಣ್ಣ ಏನ್ ಹೇಳದ ಇವನ್ನೆಲ್ಲ ಬಿಡ್ಬೇಕಪ್ಪ கர்மியரின ரி ரிஜெக் பசவண அல்வா ஆஹ் ஏன் கர்ம தியரி அந்த ஏன் கர்ம தியரி அந்த நீக்கிய இங்க உட்டியா அந்த நம் கர்மஸ்வாமி நான் இன் ஜன்மல்தே அதுக்கோசரமே உட் பிட்டீனி நம் இன் ஜன்மேட்டி அந்த ಯಾರೋ ಹೇಳ್ತಾರ ಅದು ಹೇಳೋದು ಇಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ ಈಗಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿರೋದೇ ವಿದ್ಯೆಗೆ ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ ಈ ಜನ್ಮದಲ್ಲಿ ಏನಾಗಿದೋ ಅನ್ನೋದು ಇಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ ಇಂದಿನ ಜನ್ಮ ಯಾರಿಗೆ ಗೊತ್ತು ಹ ಏನಪ್ಪ ಗೊತ್ತಾ ಇಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಾ ನಿಮ್ಗೆ ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ ಈಗ ನಮಗೆ ನಾಲ್ಕು ಜನ ಹಣ ತಂದಿರಿದ್ದಾರೆ ಇನ್ ಮೂರ್ ಜನ ಹೊಲ ಉಳುತ್ತಾರೆ ನಾ ಒಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ಬರ್ದ್ಬಿಟ್ನಾ ದೇವರು ಮುಖ್ಯಮಂತ್ರಿ ಆಗು ನೀವೆಲ್ಲ ಒಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ನಾ ನಾನು ಒಂದೇ ತಾಯಿ ಮಕ್ಕಳು ಹ ನೋಡಿ ಅದಕ್ಕೆ ಈ ಶಿಕ್ಷಣ ಸಂಸ್ಥೆನಲ್ಲಿ ಗುಣಮಟ್ಟದ ವಿದ್ಯೆಯನ್ನ ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ ಈಗ ಪ್ರೈಮ ಇದು ಐಸ್ಕೂಲು ಒಂದನೇ ತರಗತಿಯಿಂದ ಐಸ್ಕೂಲ್ವರೆಗೂ ಇರ್ತದೆ ಈಗ ಕಲ್ತದೇ ಬಹಳ ಮುಖ್ಯ ನನಗೇನು ಐಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು ಕಾಲೇಜ್ ಕಲ್ತದಿಲ್ಲ ನಮಗೆ ಗೊತ್ತಿಲ್ಲ ನನಗೆ ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ ಕಾಲೇಜ್ನಲ್ಲಿ ಕಲ್ತಿದ್ದೆಲ್ಲ ಮರ್ತೋಯ್ತು ಐಸ್ ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಐಸ್ಕೂಲ್ ನಲ್ಲಿ ಕಲ್ತಿದ್ನಲ್ಲ ಅದೇ ಜ್ಞಾಪಕ ಇರೋದು ಅಲ್ಲಿ ನಿಮಗೆ ಮಕ್ಕಳನ್ನ ಯಾವ ತರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ ಅಲ್ವಾ ಮತ್ತೆ ತಂದೆ ತಾಯಿಗಳು ಕೂಡ ಪೋಷಕರು ಕೂಡ ಇದು ಎಣ್ಣೆ ಹೇಳ್ಕೊಡ್ಬೇಕು ಮನೆಯಲ್ಲಿ ಕೂಡ ಇದನ್ನ ಹೇಳ್ಕೊಡೋದೇನೆ ಕಂದಾಚಾರ ಮೌಢ್ಯ ಇಂದು ಜನ್ಮ ಕರ್ಮ ಸಿದ್ಧಾಂತ ಇವೆಲ್ಲ ಹೇಳ್ಕೊಟ್ರೆ ಏನ್ ಪ್ರಯೋಜನ ಆಗುತ್ತೆ ಅವ್ರ ಮನುಷ್ಯರು ಆಗದೇ ಇಲ್ಲ ನಾವೆಲ್ಲ ರಾಜಕೀಯದಲ್ಲಿರೋರಿಗೆ ಗೊತ್ತಾಗ್ತದೆ ಎಷ್ಟು ಜನ ವಿದ್ಯಾವಂತರು ರಾಜ ಜಾತಿ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ ಏ ನಮ್ಮನಲ್ಲಪ್ಪಾ ಇವನು ಇವ್ನ ಓಟ್ ಹಾಕಲ್ಲ ಅಂತ ಏ ನಮ್ಮನಪ್ಪ ಓಟ್ ಹಾಕೋಣ ಅವ್ನು ಜನಪರವಾಗಿ ಇದ್ರೋ ಇಲ್ಲವೋ ಗೊತ್ತಿಲ್ಲ ಅವ್ನಿಗೆ ರಾಜಕೀಯ ನಾಲೆಡ್ಜ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ನಮ್ಮವನಪ್ಪ ಕೊಡೋಣ ಓಟ್ ಹಾಕೋಣ ನಮ್ಮಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದ ನಾನು ಎಮ್ ಎಲ್ ಎ ಆದಾಗ ನಾನು ಅವನ ಹೆಸರು ಹೇಳಲ್ಲ ಅವನು ಎಷ್ಟು ಮೂಢನಂಬಿಕೆ ಇವನ್ಗೆ ಇತ್ತು ಅಂತಂದ್ರೆ ನಾನು ಸಿದ್ದರಾಮಯ್ಯನವರ ರಾತ್ರಿ ಹೊತ್ತು ಕೈ ಮುಖಂಡೆ ಮಲಿಕತೀನಿ ಅಂತ ಹೇಳ್ತಿದ್ದ ಯಾಕಪ್ಪ ಅಂತಂದ್ರೆ ಅವ್ರ ಕೈ ಮುಗಿದು ಮುಗಿದು ಅಭ್ಯಾಸ ಆಗ್ಬಿಟ್ಟೆ ಅದಕ್ಕೋಸ್ಕರ ಕೈ ಮುಖಂಡೆ ಅಂತ ಈ ತರದವರು ಈಗ ರಾಜಕಾರಣದಲ್ಲಿ ಬರಕ್ ಶುರುವಾಗ್ಬಿಟ್ಟಿದಾರೆ ಅದಕ್ಕೆ ನಾನು ಹೇಳ್ತಾ ಇದ್ದೆ ಸಿ ನಮ್ಮ ಶಿಕ್ಷಣ ಹೇಗಿರ್ಬೇಕಪ್ಪ ಅಂತಂದ್ರೆ ಜನಪರವಾಗಿರ್ಬೇಕು ಸಮಾಜ ಪರವಾಗಿರ್ಬೇಕು ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಸಮಾಜದಲ್ಲಿ ಏನೇನು ಏರ್ಪೇರುಗಳಿದ್ದಾವೆ ಅದನ್ನೆಲ್ಲ ಸರ್ಪಡಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಆ ಥರ ವಿದ್ಯೆ ಇರಬೇಕು ಒತ್ತು ಜಾತಿ ಮಾಡ್ತಕ್ಕಂಥ ವಿದ್ಯೆ ಅಥವಾ ಮೌಢ್ಯ ಕಂದಾಚಾರಗಳನ್ನು ಪಾಲನೆ ಮಾಡ್ತಕ್ಕಂಥ ವಿದ್ಯೆ ಅಥವಾ ಕರ್ಮ ಸಿದ್ಧಾಂತವನ್ನು ಪೋಷಿಸ್ತಕ್ಕಂಥ ವಿದ್ಯೆ ಅವೆಲ್ಲ ಇರಬಾರದು ಮೈಸೂರಿನಲ್ಲಿ ಒಂದು ಒಳ್ಳೆ ವಿದ್ಯಾಸಂಸ್ಥೆ ಮಾಡಿದ್ದೀರಿ ಡಾಕ್ಟ್ರೇ ನಿಮ್ಮ ಫಾದರ್ ಪಾಪ ಅಷ್ಟೊಂದು ದೊಡ್ಡ ವಿದ್ಯಾವಂತರಲ್ಲ ಅವರು ಗಾಂಧೀಜಿಯಿಂದ ಪ್ರೇರಿತರಾಗಿ ಎಲ್ಲ ಶಿಕ್ಷಣ ಸಂಸ್ಥೆ ಕಟ್ಟಿದ್ರು ಅವ್ರು ನೋಡಿ ಆ ಕಾಲದಲ್ಲಿ ಆ ಕಲ್ಪನೆ ಇತ್ತಲ್ಲ ಸಮಾಜಕ್ಕೆ ಏನಾದರೂ ಸೇವೆ ಮಾಡಲೇಬೇಕು ಅಂತಕ್ಕಂಥ ಆ ಕಲ್ಪನೆ ಇತ್ತಲ್ಲ ಅದು ಬಹಳ ದೊಡ್ಡದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಗಂಗಾಧರಯ್ಯನವರು ಭಾಳ ಅಡುಪಾಯ ಆಗ್ಬಿಟ್ಟು ಹೋಗಿದ್ದಾರೆ ಅದನ್ನು ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ ನೀವು ಚೇರ್ಮನ್ ಆಗಿದ್ದೀರಿ ರಾಜಕಾರಣಕ್ಕಿಂತ ಹಾಗಂತ ಹೇಳಿ ರಾಜಕಾರಣ ಬೇಡ ಅಂತ ಹೇಳಲ್ಲ ನಾನು ರಾಜಕಾರಣ ಮಾಡಿ ಆದರೆ ನಿಮ್ಮ ತಂದೆಯವರು ಯಾವ ಉದ್ದೇಶ ಇಟ್ಕೊಂಡು ವಿದ್ಯಾಸಂಸ್ಥೆ ಕಟ್ಟಿದ್ರು ಆ ಉದ್ದೇಶ ಸಫಲಾಗ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತದೆ ಅದಕ್ಕೆ ನಾನು ನೋಡಿ ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ ನಲ್ಲಿ ತಿರುಗಾಡಿ ಅಂತ ಮಾಡಿರೋದು ನಿಮಗೆಲ್ಲ ದುಡ್ಡು ಉಳ್ಕೊಳ್ಳಿ ಆ ದುಡ್ಡು ನಿಮಗೆ ಬೇರೆ ಕಡೆ ಖರ್ಚು ಮಾಡಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾಡಿದಿನಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ ನಾಲ್ಕು ಜನ ಇರ್ತಾರೆ ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯ್ತು ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅದ್ ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಟ್ಟಿದ್ದಾರೆ ಎಲ್ಲರೂ ಉಂಟೆ ಅತ್ತೆ ಸೊಸಿ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು ಅತ್ತೆ ಸೊಸಿ ಜಗಳ ತಂದಿ